ಹಾಗೆ ಇಲ್ಲಿ ಬಂದಂಥ ಎಲ್ಲ ಪ್ರೇಕ್ಷಕರಿಗೂ ಮತ್ತು ಎಲ್ಲ ನನ್ನ ಪ್ರತಿಯೊಂದು ತಾಲೂಕಾ ಘಟಕದ ಸ್ನೇಹಿತರಿಗೂ ಮತ್ತೆ ಎಲ್ಲ ವರದಿಗಾರರಿಗೂ ಮೊದಲನೇದಾಗಿ ನನ್ನ ವೈಯಕ್ತಿಕವಾಗಿ ನಾನು ಅಭಿನಂದಿಸ್ತಾ, ನನ್ನ ಒಂದು ಕವಿತೆ ಶೀರ್ಷಿಕೆ ಪ್ರೀತಿ ಪ್ರೇಮ ವಿರಹ. ಇದನ್ನು ನಾನು ಒಂದು ಭಾವಗೀತೆಯಾಗಿ ನಿಮ್ಮೆದುರಿಗೆ ಹಾಡಿ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದರೆ ಅದು ಕವಿತೆ ಓದೋದಾಗಿತ್ತು. ಆದರೆ ಈಗ ಪಾಪ ನಮ್ಮ ಅಧ್ಯಕ್ಷರೇ ಹೇಳ್ದಂಗೆ ದ ರಾ ಬೇಂದ್ರೆ, ಲಕ್ಷ್ಮೀನಾರಾಯಣ ಭಟ್ ಇವರದೆಲ್ಲ ಬಹಳಷ್ಟು ನಾ ಭಾವಗೀತೆ ಹೇಳಿದ್ದೇನೆ. ಆದರೆ ನಾನೇ ಬರೆದಿದ್ದನ್ನು ಭಾವಗೀತೆಯಾಗಿ ನಿಮ್ಮ ಎದುರಿಗೆ ಹೇಳುವಂಥ ಸೌಭಾಗ್ಯ ನನಗೆ ಇವತ್ತು ಸಿಕ್ಕಿರೋದ್ರಿಂದ ನಾಲ್ಕು ಲೈನ್ ಹೇಳ್ತಾ ಇದ್ದೇನೆ. ಆ ಲ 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 ಲ. ನನ್ನೆದೆಯ ತೋಟದಲ್ಲಿ ಅರಳಿ ನಿಂತ ಹೂವು, ನನ್ನೆದೆಯ ತೋಟದಲ್ಲಿ ಅರಳಿ ನಿಂತ ಹೂವು ನೀನು, ನೀನು. ನಿನ್ನ ಚೆಲುವ ಬಯಸಿ ದಂತಮಾಲಿ ನಾನು, ನಾನು, ನಾನು. ಲ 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 ಲ. ಯಾರ ಕನಸು ಯಾರ ಒಲವು, ಯಾರ ಕನಸು ಯಾರ ಒಲವು, ಮತ್ತೆ ನನ್ನ ಕಾಡಿತು, ಮತ್ತೆ ನನ್ನ ಕಾಡಿತು, ಮತ್ತೆ ನನ್ನ ಕಾಡಿತು. ಎಲ್ಲಿರುವ ಜೀವ ಬಂದು ಇಲ್ಲಿ ಪ್ರೀತಿ ಪಡೆಯಿತು, ಎಲ್ಲಿರುವ ಜೀವ ಬಂದು ಇಲ್ಲಿ ಪ್ರೀತಿ ಪಡೆಯಿತು. ಮನವ ಸೆಳೆದು ಕರೆಯುವಲ್ಲಿ ನಿನ್ನ ಬಿಂಬ ಕಂಡಿಹೇ, ಮನವ ಸೆಳೆದು ಕರೆಯುವಲ್ಲಿ ನಿನ್ನ ಬಿಂಬ ಕಂಡಿಹೇ. ಪ್ರೇಮ ಮಧುವ ನೀಡಿ ಮನದ ನಶೆಯ ನೀಡಿದೆ, ನೀ ನೀಡಿದೆ. ಲ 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 ಲ. ಅಪ್ಪಿ ತಪ್ಪಿ ನೆನೆಸಬೇಡ, ಬದುಕು ಇನ್ನು ಸಣ್ಣದು. ಅಪ್ಪಿ ತಪ್ಪಿ ನೆನೆಸಬೇಡ, ಬದುಕು ಇನ್ನು ಸಣ್ಣದು. ಅತ್ತ ಇತ್ತ ಹೊಗಳಬೇಡ, ಹೃದಯವಿನ್ನು ತಡೆಯದು, ಅತ್ತ ಇತ್ತ ಹೊರಳಬೇಡ, ಹೃದಯವಿನ್ನು ತಡೆಯದು, ತೆರೆದು ನೋಡು ಮನವ ಕದವ ನೀ ಬೇಗ, ತೆರೆದು ನೋಡು ಮನವ ಕದವ ನೀ ಬೇಗ. ಆ ಲಾ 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 ಲಾ. ತೆರೆದು ನೋಡು ಮನವ ಕದವ ನೀ ಬೇಗ, ಇರುವೆ ನೀನು ಅಲ್ಲೂ ಕೂಡ, ಏನು ಮಾಡಲೀಗ, ಏನು ಮಾಡಲೀಗ, ಏನು ಮಾಡಲೀಗ. ಲಲ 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 ಲಲ. ಧನ್ಯವಾದಗಳು.